Vinayaka Prasanna Vedic Astrology Veeraraju ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ತಿಂಗಳು ಒಂದನೇ ತಾರೀಕು ಮೇಷರಾಶಿಯಿಂದ ವೃಷಭ ರಾಶಿಗೆ ಗುರು ಬರ್ತಾಯಿದೆ. ಈ ಧನು ಧನುರಾಶಿಯವ್ರಿಗೆ ಯಾವ ಥರ ಫಲಗಳಿದೆ ನೋಡೋಣ. ಧನುರಾಶಿಯವ್ರಿಗೆ ನೋಡಿ, ಒಂದೇ ಮಾತು ಹೇಳಬೇಕಂದ್ರೆ ಪ್ರಯತ್ನ ಸ್ಥಾನದಲ್ಲಿ ಶನಿ ಬಲವಾಗಿದೆ, ಆಯ್ತಾ? ಸೊ ಅಲ್ಲಿ ದುಡಿಮೆಕಾರಕ ಚೆನ್ನಾಗಿದೆ ಅಂತ ಅರ್ಥ. ಅದು ಒಂದು ರೈಟ್ ಮಾರ್ಕ್ ಹಾಕೋದು, ಆಯ್ತಾ? ಅದ ನಂತರ ಗುರು ಇವಾಗ ಬ ವೃಷಭ ರಾಶಿಯಲ್ಲಿ ಬರುವಾಗ ಆರನೇ ಸ್ಥಾನದಲ್ಲಿ ಗುರು ಬಂದಿದೆ. ಆರನೇ ಸ್ಥಾನಕ್ಕೆ ಬರುವಾಗ ನಿಮ್ಮ ಎರಡನೇ ಸ್ಥಾನ ಆ್ಯಕ್ಟಿವ್ ಆಗತ್ತಂತ ಅರ್ಥ, ಆಯ್ತಾ? ಯಾವ ಥರ ಆ್ಯಕ್ಟಿವ್ ಆಗುತ್ತೆ? ವೃಷಭ ರಾಶಿಯಿಂದ ಮಕರ ರಾಶಿಗೆ ಒಂಬತ್ತನೇ ಸ್ಥಾನ, ಒಂಬತ್ತನೇ ಮನೆ ನೋಡ್ತಾ ಇದೆ. ಅಂದರೆ ನಿಮ್ಮ ರಾಶಿಗೆ ಎರಡನೇ ಸ್ಥಾನ ನೋಟ ಬೀಳೋದ್ರಿಂದ ನಿಮ್ಮ ಮಾತು, ನಿಮ್ಮ ಹಣಕಾಸು, ನಿಮ್ಮ ಕುಟುಂಬದಲ್ಲಿ ಹೊಂದಾಣಿಕೆ ಎಲ್ಲವನ್ನು ಫಸ್ಟ್ ಕ್ಲಾಸ್ ಆಗಿದೆ ಧನುರಾಶಿಯವ್ರಿಗೆ, ಆಯ್ತಾ? ನಿಮ್ಮ ರಾಶಿಗೆ ಅಷ್ಟು ನೋಟವಿಲ್ಲ, ಅಷ್ಟೇ ಮಾತ್ರ ವಿನಃ ನಿಮ್ಮ ಎರಡನೇ ಸ್ಥಾನ ಬಲವಾಗಿದೆ ಅಂತ ನಾವು ಒಂದೇ ಮಾತು ಹೇಳ್ಬೋದು. ಭಾಳ ಒಂದು ಅದ್ಭುತ ಫಲ ಇದೆ. ಕಾರಣ ಏನಂದರೆ ಎಲ್ಲ ರಾಶಿಯವ್ರಿಗೂ ನೋಡಿ, ಗುರು ಯಾವಾಗ ಶುಕ್ರನ ಮನೆಗೆ ಬರುತ್ತೋ ಅಲ್ಲಿ ಖುಷಿ ಖುಷಿ ಜೀವನ ಸಿಹಿಯಾಗಿರುತ್ತೆ, ಕಹಿ ಅಂತೂ ಇರಲ್ಲ, ಆಯ್ತಾ? ಕಾರಣ ಏನಂದರೆ ನಿಮಗೆ ರಾಹುಕೇತು ಶೇಡೋ ಇಲ್ಲ, ಆಯ್ತಾ? ರಾಹುಕೇತು ಎಲ್ಲೆಲ್ಲ ಅಲ್ಲಿದ್ರೇ ಎಡವಟ್ಟಾಗತ್ತೆ, ಆಯ್ತಾ? ಇವಾಗ ರಾಹುಕೇತು ಎಲ್ಲಿದೆ? ಮೀನ ರಾಶಿಯಲ್ಲಿದೆ, ಕನ್ಯಾ ರಾಶಿಯಲ್ಲಿ ಕೇತು ಇದೆ. ಹಾಗಾಗಿ ಈ ಎರಡು ರಾಶಿಯವರಿಗೆ ಕೆಲವೊಂದು ಸಮಸ್ಯೆಗಳು ಉಂಟು ಮಾಡ್ತದೆ ಹೊರತು ಮಿಕ್ಕಿದ ರಾಶಿಯವರಿಗೆ ಈ ಗುರು ಬದಲಾವಣೆ ಎಲ್ಲ ರಾಶಿಯವ್ರಿಗೂ ಫಸ್ಟ್ ಕ್ಲಾಸ್ ಆಗಿದೆ. ಅದು ಧನು ರಾಶಿಯವ್ರಿಗೆ ನಿಮ್ಮ ನಿಮ್ಮ ವಯಸ್ಸಿಗೆ ತಕ್ಕಂತೆ ಏನೇನು ಜವಾಬ್ದಾರಿಗಳಿದೆಯೋ ನೀವು ನೀವು ಮುಂದುವರಿಸ್ಬೋದು, ಆಯ್ತಾ? ಯಾಕಂದರೆ ಮೂರನೇ ಸ್ಥಾನ ಸ್ಥಾನದಲ್ಲಿ ಪ್ರಯತ್ನ ಸ್ಥಾನದಲ್ಲಿ ಪ್ರಯತ್ನ ಸ್ಥಾನ ಶನಿ ಬಲವಾಗಿದೆ, ಆಯ್ತಾ? ನಿಮಗೆ ಎರಡನೇ ಸ್ಥಾನ ಬಲವಾಗಿರೋದ್ರಿಂದ ನೀವು ಏನೇನು ಅಂದ್ಕೊಳ್ತೀರೋ ನಿಮ್ಮ ಮಾತೆಲ್ಲ ಗೆಲುವಾಗತ್ತೆ, ಹಣಕಾಸು ಬರ್ತದೆ, ಕುಟುಂಬದಲ್ಲಿ ಹೊಂದಾಣಿಕೆ ಬರ್ತದೆ. ಇಲ್ಲಿ ಗಂಟ ಒಂದು ಮನೆ ಕಟ್ಟೋದು ಇದೆಲ್ಲ ಬೆಂಡಿಂಗ್ ಇದ್ದರೆ ಇವಾಗ ಮುಂದಕ್ಕೆ ಒಳ್ಳೆಯದಾಗತ್ತೆ, ಆಯ್ತಾ? ಸೊ ನಿಮಗೆ ದಶಮ ಸ್ಥಾನವನ್ನು ನಿಮಗೆ ಗುರು ನೋಟ ನೋಟ ಬೀಳ್ತಾ ಇದೆ. ಕನ್ಯಾ ರಾಶಿಗೆ ನೋಟ ಬೀಳುವಾಗ ದಶಮ ಸ್ಥಾನ ಆ್ಯಕ್ಟಿವ್ ಆಗ್ತಾ ಇದೆ ಅಂತ ಅರ್ಥ, ಆಯ್ತಾ? ಸೊ ಎಲ್ಲವನ್ನು ಶುಭವಾಗೇ ಇದೆ ಅಂತ ನಾವು ಧನುರಾಶಿಯವರಿಗೆ ಹೇಳ್ಬೋದು. ನಿಮ್ಮ ನಿಮ್ಮ ವಯಸ್ಸಿಗೆ ತಕ್ಕಂತೆ ಏನೇನು ಜವಾಬ್ದಾರಿಗಳಿದೋ ನೀವು ಧೈರ್ಯವಾಗಿ ಮುಂದುವರಿಸಿ. ಶನಿ ಬಲವಾಗಿದೆ, ನಿಮ್ಮ ಎರಡನೇ ಸ್ಥಾನ ಒಳ್ಳೆ ಆ್ಯಕ್ಟಿವ್ ಆಗ್ತಾ ಇದೆ ಅಂತ ಅರ್ಥ ಧನುರಾಶಿಯವರಿಗೆ, ಆಯ್ತಾ?
ಸೊ ನಿಮಗೆ ಏನಾದರೂ ಹೆಚ್ಚಿಗೆ ಬಲ ಬೇಕಂದರೆ ಗುರು ದಕ್ಷಿಣಾಮೂರ್ತಿ ಗುರುಗಳ ದೇವಸ್ಥಾನ ಗುರುವಾರನೋ ಭಾನುವಾರನೋ ಹೋಗಿ ಒಂದು ಒಳ್ಳೆಯ ಒಂದು ಪೂಜೆ ಕೊಟ್ಟು ಅರ್ಚನೆ ಕೊಟ್ಟು ನೀವು ದರ್ಶನ ಮಾಡ್ಕೊಬರೋದು ಒಳ್ಳೆಯದಾಗತ್ತೆ, ಆಯಿತಾ? ಸೊ ಅದನಂತರ ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಇಲ್ಲಿ ಗಂಟ ಸುಖಸ್ಥಾನದಲ್ಲಿ ಇದ್ದಿದ್ದು ಗುರು ಇವಾಗ ಪೂರ್ವ ಪುಣ್ಯಕ್ಕೆ ಬಂದಿರೋದ್ರಿಂದ ನಿಮ್ಮ ರಾಶಿಗೆ ನೋಟವಿದೆ. ನಿಮಗೆ ಎರಡನೇ ಸ್ಥಾನದಲ್ಲಿ ಮಾತೃಸ್ಥಾನದಲ್ಲಿ ಶನಿನೂ ಬಲವಾಗಿದೆ. ಅದೇ ಟೈಮಲ್ಲಿ ನಿಮ್ಮ ಬುದ್ಧಿಸ್ಥಾನ ಒಳ್ಳೆ ಆ್ಯಕ್ಟಿವ್ ಆಗುತ್ತೆ ಮಕರ ರಾಶಿಯವರಿಗೆ. ಕಾರಣ ಏನಂದರೆ ಶುಕ್ರನ ಮನೆಯಲ್ಲಿ ಗುರು ಬಂದಿರೋದ್ರಿಂದ ಶುಭ ಶುಭ ಅಂತಲೇ ಹೇಳ್ಬೋದು, ಆಯ್ತಾ? ಸಿಹಿಯಾಗೇ ಇದೆ ಅಂತ ಹೇಳ್ಬೋದು. ಕಾರಣ ಏನಂದರೆ ಗುರು ಯಾವಾಗಲೂ ಶುಕ್ರನ ಮನೆ ಮನೆಯಲ್ಲಿರೋದು ಅಥವಾ ಸೂರ್ಯನ ಮನೆಯಲ್ಲಿರೋದು, ಕುಜನ ಮನೆಯಲ್ಲಿರೋದು, ಇದೆಲ್ಲ ಒಳ್ಳೆ ಆ್ಯಕ್ಟಿವ್ ತಂದುಬಿಡುತ್ತೆ ಅಂತ ಅರ್ಥ. ಸೊ ಮಕರ ರಾಶಿಯವ್ರಿಗೆ ನಿಮಗೂ ಕೂಡ ವಿದ್ಯಾವಂತರಿಗೆ ಅಥವಾ ಕೆಲಸ ಮಾಡೋರಿಗೆ ಅಥವಾ ಬಿಸ್ನೆಸ್ ಮಾಡೋರಿಗೆ ಯಾರೇ ಯಾವುದೇ ಒಂದು ಜವಾಬ್ದಾರಿಯಲ್ಲಿದ್ದರೂ ಕೂಡ ಮಕರ ರಾಶಿಯವರಿಗೆ ಫಸ್ಟ್ ಕ್ಲಾಸ್ ಆಗಿದೆ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಫಸ್ಟ್ ಕ್ಲಾಸ್ ಆಗಿದೆ ಅಂತ ನಾವು ಹೇಳ್ಬೋದು ಮಕರ ರಾಶಿಯವರಿಗೆ, ಆಯಿತಾ? ಸೊ ನಿಮಗೆ ದಕ್ಷಿಣ ದಿಕ್ಕಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಕಂಡು ಬರೋಕ್ಕೆ ಚಾನ್ಸಸ್ ಇರುತ್ತೆ, ಆಯಿತಾ? ಇಲ್ಲಿ ಗಂಟ ಗೌರ್ಮೆಂಟ್ ಕಚೇರಿಯಲ್ಲಿ ಕೆಲಸ ಮಾಡೋರು ಅಥವಾ ಗೌರ್ಮೆಂಟ್ಗೆ ಪ್ರಯತ್ನ ಪಡೋರು ಅಥವಾ ಅಬ್ರಾಡ್ ಹೋಗಿ ಓದೋರು, ಇಲ್ಲ ಅಬ್ರಾಡ್ ಹೋಗಿ ಕೆಲಸ ಮಾಡೋರು, ಇದೆಲ್ಲ ಹೋಗ್ಬೋದು, ಮಾಡ್ಬೋದು. ನಿಮಗೆ ಪಶ್ಚಿಮ ದಿಕ್ಕಲ್ಲಿ ದಕ್ಷಿಣ ದಿಕ್ಕಲ್ಲಿ ನೀವು ಹೋಗಿ ಮಾಡೋದು ಕೆಲಸ ಕಾರ್ಯ ವಿದ್ಯೆಗಳು ಮಾಡೋದು ಒಳ್ಳೆಯದು, ಒಳ್ಳೆಯ ಅಭಿವೃದ್ಧಿ ಕಂಡು ಬರುತ್ತೆ. ಕಾರಣ ಏನಂದರೆ ದಕ್ಷಿಣ ದಿಕ್ಕಲ್ಲಿ ಗುರು ಇದೆ, ಪಶ್ಚಿಮ ದಿಕ್ಕಲ್ಲಿ ಶನಿ ಇರೋದ್ರಿಂದ ದುಡಿಮೆಗೆ ಪಶ್ಚಿಮ ದಿಕ್ಕಲ್ಲಿ ಹೋಗ್ಬೋದು, ಎಜುಕೇಷನ್ಗೆ ದಕ್ಷಿಣ ದಿಕ್ಕಲ್ಲಿ ಹೋಗಿ ನಮ್ಮ ವರ್ಲ್ಡಲ್ಲಿ ಎಲ್ಲೇ ನೀವು ಇಂಡ್ಯಾದಲ್ಲಿದ್ದು ಯಾವ ಈ ಎರಡು ಮಾರ್ಗದಲ್ಲಿ ಹೋಗ್ಬೋದು ಅಂತ ಅರ್ಥ. ಸೊ ಮಕರ ರಾಶಿಯವ್ರಿಗೆ ಫಸ್ಟ್ ಕ್ಲಾಸ್ ಆಗಿದೆ. ನಿಮ್ಮ ಪ್ರಯತ್ನದಲ್ಲಿ ಒಂದಕ್ಕೆ ಎರಡು ಸಲ ಚೆಕ್ ಮಾಡಿ ಸಾಧ್ಯವಿದೆಯಾ ಅಂತ ನೋಡಿಕೊಂಡು ಮುಂದುವರಿಸಿ. ಸೊ ಮಕರ ರಾಶಿಯವರಿಗೆ ಫಸ್ಟ್ ಕ್ಲಾಸ್ ಆಗಿದೆ ಅಂತ ಒಂದೇ ಮಾತು ಹೇಳ್ಬೋದು, ಆಯಿತಾ? ಸೊ ಅದನಂತರ ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ನಾವು ಹೇಳಬೇಕಂದ್ರೆ ಸುಖಸ್ಥಾನಕ್ಕೆ ಗುರು ಬಂದಿದೆ, ನಿಮ್ಮ ರಾಶಿಯಲ್ಲಿ ಶನಿ ಬಲವಾಗಿದೆ. ಸೊ ರಾಶಿಯಲ್ಲಿ ಶನಿ ಒಂಚೂರು ಮಂದಗಳನ್ನ ಉಂಟು ಮಾ ಉಂಟು ಮಾಡ್ತದೆ. ಸುಖಸ್ಥಾನದಲ್ಲಿ ಗುರು ಬಂದಿರೋದ್ರಿಂದ ಯಾವಾಗಲೂ ಮನೆ ಒಂಥರ ನೀಟಾಗಿ ಇಟ್ಕೊಳ್ಳೋದು ಅಂತ ನಿಮ್ಗೆ ಬರುತ್ತೆ. ಅದಕ್ಕಂತ ಹೋಗಿ ಜಗಳ ಮಾಡೋಕ್ಕೂ ಹೋಗ್ಬೇಡಿ. ನಾಲ್ಕನೇ ಸ್ಥಾನ ಮನೆ, ನಾಲ್ಕನೇ ಸ್ಥಾನ ಗಾಡಿ, ನಾಲ್ಕನೇ ಸ್ಥಾನ ಸುಖ ಸ್ಥಾನ, ಆಯ್ತಾ? ನಾಲ್ಕನೇ ಸ್ಥಾನ ಮಾತೃಸ್ಥಾನ ಅಂದರೆ ತಾಯಿ ಸ್ಥಾನ. ತಾಯಿ ಹತ್ರ ಜಗಳ ಮಾಡೋಕ್ಕೂ ಹೋಗ್ಬೇಡಿ, ಆಯ್ತಾ? ನೀನು ಹೆಂಗಿದೆಯಾ, ಅದು ಮಾಡು ಇದು ಮಾಡು, ಹಂಗಿದೆಯಾ ಹಂಗಿದೆಯಾ ಅಂತ ಸೊಟ್ಟ ಪಟ್ಟ ನೋಡೋಕ್ಕೂ ಹೋಗ್ಬೇಡಿ, ಆಯ್ತಾ? ಮನೆಯಲ್ಲಿ ಒಂಚೂರು ಬಿಟ್ಕೊಟ್ಟು ಹೋಗಿ, ಆಯ್ತಾ? ಕೆಲಸದಲ್ಲಿ ಒಂದಕ್ಕೆ ಎರಡು ಸಲ ಯೋಚನೆ ಮಾಡಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಇರಿ, ಆಯ್ತಾ? ನಾಳೆ ಮಾಡ್ಕೊಳ್ಳೋಣ ಅಂತ ಹಂಗೆ ಮಾಡೋಕ್ಕೆ ಹೋಗ್ಬೇಡಿ, ಆಯ್ತಾ? ಕುಂಭರಾಶಿಯವರು ಕಾರಣ ಏನಂದರೆ, ನಿಮ್ಮ ರಾಶಿಯಲ್ಲಿ ಚಂದ್ರನ ಜ ಚಂದ್ರನ ಇರೋ ಮನೆಯಲ್ಲಿ ಶನಿ ಬಂದಿರೋದ್ರಿಂದ ಮಂದಗಳನ್ನ ಉಂಟು ಮಾಡ್ತದೆ, ಆಯ್ತಾ? ಸೊ ಆ್ಯಕ್ಟಿವ್ ಆಗಿರಿ. ನಾಳೆ ಏನು ಮಾಡಬೇಕಂತ ಇವತ್ತೇ ನೀವು ಯೋಚನೆ ಆಲೋಚನೆ ಮಾಡಿಕೊಂಡು ಅದಕ್ಕೆ ಸಿದ್ಧ ಕಾರ್ಯಗಳು ಮಾಡ್ಕೊಳ್ಳಿ, ಆಯ್ತಾ? ಒಂದು ಅರೇಂಜ್ಮೆಂಟ್ ಮಾಡ್ಕೊಳ್ಳಿ. ನಾಳೆ ಏನು ಮಾಡಬೇಕು, ಅದಕ್ಕೆ ಏನೇನು ಅರೇಂಜ್ಮೆಂಟ್ ಮಾಡಬೇಕು ಅದೆಲ್ಲ ಮಾಡಿಕೊಂಡು ಮಾಡಿ ಒಳ್ಳೆಯದಾಗತ್ತೆ. ಸೊ ಶನಿನೂ ಬಲವಾಗಿದೆ, ಏನು ತೊಂದರೆ ಇಲ್ಲ. ಗುರು ಕೂಡ ಸುಖ ಸ್ಥಾನದಲ್ಲಿದೆ, ಏನು ತೊಂದರೆ ಇಲ್ಲ. ಜಾಸ್ತಿ ನೀವು ನೀಟ್ನೆಸ್ ನೋಡೋಕ್ಕೆ ಹೋಗ್ಬೇಡಿ. ನೀಟ್ನೆಸ್ ನೀವು ಮಾಡ್ಕೊಳ್ಳಿ. ಏನಾದ್ರು ಕೆಲಸ ಕಾರ್ಯ ಆದರೆ ನೀವು ಮಾಡಿ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ, ಆಯಿತಾ? ಸೊ ನೀವು ಕೂಡ ಆಂಜನೇಯ ದೇವಸ್ಥಾನ ನಮಸ್ಕಾರ ಮಾಡ್ಕೊ ಬರೋದು ಒಳ್ಳೆಯದಾಗತ್ತೆ. ಸೊ ಅದನಂತರ ಮೀನರಾಶಿಯವರು ಮೀನರಾಶಿಯವರಿಗೆ ನಾವು ಹೇಳಬೇಕಂದ್ರೆ, ನಿಮ್ಮ ರಾಶಿಯಲ್ಲಿ ರಾಹು ಚಂದ್ರನ್ ಚಂದ್ರ ಇರೋ ಜಾಗದಲ್ಲಿ ರಾಹು ಬಂದಿದೆ. ತಪ್ಪು ಮಾರ್ಗಗಳನ್ನ ಹಿಡಿಯೋಕ್ಕೂ ಹೋಗಬೇಡಿ. ಅದೇ ಟೈಮಲ್ಲಿ ನಿಮಗೆ ಪ್ರಯತ್ನ ಸ್ಥಾನಕ್ಕೆ ಗುರು ಬಂದಿದೆ, ಒಳ್ಳೆಯದೇ. ಗುರು ಬ ಒಳ್ಳೆಯದಾಗ ಒಳ್ಳೇದು ಮಾಡ್ತಾನೆ. ಅಂದರೆ ಹನ್ನೆರಡನೇ ಹನ್ನೆರಡನೇ ಸ್ಥಾನದಲ್ಲಿ ವಿರಯ ಸ್ಥಾನದಲ್ಲಿ ಶನಿ ಇರೋದ್ರಿಂದ ಅದು ಒಂಚೂರು ವಿರಯಗಳು ಉಂಟು ಮಾಡ್ತದೆ. ಇದಕ್ಕೆ ಏನು ಮಾಡ್ಬೇಕಂದ್ರೆ, ಇವಾಗ ಯಾವುದೋ ಒಂದು ಮನೆ ಕಟ್ಟಬೇಕಾದ್ರೆ ನಾವು ಹಣಕಾಸು ಖರ್ಚು ಮಾಡಬೇಕು. ಅಲ್ಲಿ ಒಂದು ವಿರಯ ಮಾಡುವಾಗ ನಮಗೆ ಮನೆ ಉಂಟಾಗ ರೆಡಿ ಆಗುತ್ತೆ. ಆ ಥರ ಈ ಥರ ಯಾವುದಾದ್ರು ಇನ್ವೆಸ್ಟ್ಮೆಂಟು, ಯಾವುದಾದ್ರು ಪೆಂಡಿಂಗ್ ವರ್ಕುಗಳನ್ನ ನೀವು ಮಾಡ್ಕೊಳ್ಳಿ. ಯಾಕಂದರೆ ಹಣಕಾಸು ಒಂಚೂರು ನಿಮಗೆ ಖರ್ಚು ಆಗಬೇಕಂತ ಇದೆ, ಅದನ್ನು ಒಂಚೂರು ನಾವು ಖರ್ಚು ಮಾಡಿಬಿಡ್ಬೇಕು. ಮಾಡುವಾಗ ಅಲ್ಲಿ ಟ್ಯಾಲಿ ಆಗ್ಬಿಡುತ್ತೆ, ಆಯಿತಾ? ಆ ಥರ ಮೀನರಾಶಿಯವರಿಗೆ ಪ್ರಯತ್ನ ಸ್ಥಾನ ಫಸ್ಟ್ ಕ್ಲಾಸ್ ಆಗಿದೆ. ನಿಮ್ಮ ತಮ್ಮಂದಿರಿಂದ ಒಳ್ಳೆಯದಾಗತ್ತೆ. ಒಂದು ಊರಿಂದ ಪಕ್ಕದ ಊರು ಒಂದು ಮಿನಿಮಮ್ ಒಂದು ತೊಂಬತ್ತು ಕಿಲೋಮೀಟ್ರ್ ಹೋಗಿ ಬರೋದು, ನೂರು ಕಿಲೋಮೀಟ್ರ್ ಹೋಗಿ ಬರೋದು, ಅಲ್ಲಿ ಕೆಲಸ ಕಾರ್ಯ ಹಿಡಿಯೋದು, ಅಲ್ಲಿ ಒಂದು ಹೊಸ ಫ್ರೆಂಡ್ಶಿಪ್ಗಳು ಮಾಡ್ಕೊ ಮಾಡ್ಕೊಳ್ಳೋದು, ಒಂದು ಸಣ್ಣ ಸಣ್ಣ ಟ್ರಾವೆಲ್ಸ್ ಎಲ್ಲ ಇರುತ್ತೆ, ಟ್ರಾವೆಲ್ ಮಾಡೋದು, ಪ್ರಯಾಣಗಳು ಮಾಡೋದು ಇರ್ತದೆ. ಅದೆಲ್ಲ ಮಾಡೋದು ಒಳ್ಳೆಯದಾಗತ್ತೆ. ಅದರಿಂದ ನಿಮಗೆ ಒಳ್ಳೆಯ ಒಂದು ಸರೌಂಡಿಂಗ್ ಬರ್ತಾರೆ, ಒಳ್ಳೆಯ ಹಣಕಾಸು ಬರೋಕ್ಕೆ ಚಾನ್ಸಸ್ ಇರುತ್ತೆ. ಮುಂದಕ್ಕೆ ಜೀವನಕ್ಕೆ ಅದೇ ಒಂದು ಸಪೋರ್ಟ್ ಆಗುತ್ತಂತೆ ಮೀನರಾಶಿಯವ್ರಿಗೂ ಹೇಳ್ಬೋದು. ಇಲ್ಲಿ ಚಂದ್ರನ ಮನೆ ಅಂದರೆ ನಿಮ್ಮ ರಾಶಿಯಲ್ಲಿ ರಾಗಿರೋರು ಒಂಚೂರು ತಪ್ಪು ದಾರಿಗಳು, ನಿರ್ಧಾರಗಳು ತಗೊಳ್ಳೋದು, ದಾರಿ ಹಿಡಿಯೋದು ಆ ಥರ ಮಾಡೋಕ್ಕೆ ಹೋಗಬೇಡಿ, ದುಡುಕಬೇಡಿ. ಆ ಥರ ಯಾವುದಕ್ಕೂ ನೀವು ಆಲೋಚನೆ ಮಾಡಿಕೊಂಡು ಮಾಡ್ಕೊಳ್ಳೋದು ಒಳ್ಳೆಯದಾಗುತ್ತೆ. ಅಂದರೆ ಪ್ರಯತ್ನದಲ್ಲಿ ಗುರು ಬಲವಾಗಿರೋದ್ರಿಂದ ಒಳ್ಳೆಯ ಒಂದು ಶುಭ ಕಾರ್ಯಗಳು ನಡೆಸೋದು, ಎಲ್ಲ ಶುಭ ವಿಷಯಗಳು ನಡೆಯುತ್ತಂತ ಹೇಳ್ಬೋದು. ಒಂಚೂರು ನಿಧಾನ ಮಾಡಿ, ಖಂಡಿತ ನಿಮ್ಗೆ ಕೂಡ ಒಳ್ಳೆಯದಾಗತ್ತಂತ ಈ ಟೈಮಲ್ಲಿ ಹೇಳ್ಬೋದು. ಇದು ಇವಾಗ ರಾಶಿಫಲ, ಈ ಗುರು ಶನಿ ಬಲ, ಗುರು ಬಲ ಇದೆಲ್ಲ ಹೇಳ್ತೀವಲ್ಲ, ಇದೆಲ್ಲ ಕಾಮನ್ ಆಗಿ ಹೇಳ್ತಾ ಇದ್ದೀವಿ. ನಿಮ್ಮ ನಿಮ್ಮ ಜನನ ಜಾತಕದಲ್ಲಿ ನಿಮ್ಮ ರಾಶಿ ಅಂದರೆ ನಿಮ್ಮ ಕುಂಡಲಿಯಲ್ಲಿ ಯಾವ ಥರ ಗ್ರಹಗಳಿದೆಯೋ ಅದಕ್ಕೆ ತಕ್ಕದಂತೆ ವರ್ಕೌಟ್ ಆಗುತ್ತೆ, ಆಯ್ತಾ? ಹಾಗಾಗಿ ನಿಮ್ಗೆ ಏನಾದರೂ ನಿಮ್ಮ ಜನನ ಜಾತಕಗಳನ್ನ ನೋಡಬೇಕಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮ್ ನಮಗೆ ವಾಟ್ಸಪ್ ಮಾಡಿ, ನಾವು ಫೋನಲ್ಲೇ ಹೇಳ್ತೀವಿ, ಅಥವಾ ನೀವು ನೇರವಾಗಿ ಬಂದು ಕೂಡ ಭೇಟಿ ಆಗ್ಬೋದಂತ ಈ ಟೈಮಲ್ಲಿ ಹೇಳ್ತಾ ಇದ್ದೀನಿ, ಆಯಿತಾ? ಸೊ ಈ ಪ್ರೋಗ್ರಾಮ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂಚೂರು ನಮಗೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಅಥವಾ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಕ್ವಶನ್ಗಳಿದ್ದರೆ ನಿಮಗೆ ವಾಯ್ಸ್ ಮೆಸೇಜ್ ಮಾಡಿ, ನಾನು ಅದಕ್ಕೆ ನಿಮಗೆ ಆನ್ಸರ್ ಮಾಡ್ತೀನಿ, ಆಯಿತಾ? ಸೊ ನೀವು ಆ ಥರ ನಮಗೆ ಸಪೋರ್ಟ್ಗಳು ಮಾಡುವಾಗ ನಾವು ಒಂಚೂರು ಖುಷಿ ಖುಷಿಯಾಗಿ ಮುಂದಕ್ಕೆ ತುಂಬ ವಿಷಯಗಳಿದೆ, ಆಯಿತಾ? ಕ್ಲಿಯರಾಗಿ ನಾವು ಹೇಳೋಕ್ಕೆ ಸಿದ್ಧವಾಗಿದ್ದೀನಿ. ನಮ್ಮ ಗುರುಗಳ ಆಶೀರ್ವಾದದಿಂದ ಅವರು ನಮಗೆ ಪಾಠ ಆ ಥರ ನಮಗೆ ಟ್ರೈನಿಂಗ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಒಳ್ಳೆ ಒಳ್ಳೆ ವಿಷಯಕ್ಕೆ ಮಾಡ ಹೇಳೋಕ್ಕೆ ಸಿದ್ಧವಾಗಿದ್ದೀನಿ. ನೀವು ಆ ಥರ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರ ಹತ್ರ ಬೇಡ್ಕೊಳ್ತೀನಿ.